ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋಗೆ welcome ಅಂತ ಹೇಳ್ತಾ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, thank you so much. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಗುಡ್ ಡಾಟ್ ಕಂಪ್ನಿದು ಫ್ರೆಂಡ್ಸ್ ವೆಜ್ ಬೈಟ್ ಮತ್ತು ಕರಿ ಪೇಸ್ಟ್ ಯೂಸ್ ಮಾಡಿ ಒಂದು ಸಬ್ಜಿನ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಭಾರಿ ಮಸ್ತಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದುಬಿಟ್ರೆ ಇನ್ನೊಂದು ಟೈಮ್ ಬೇಕಂತೀರ. ನಿಮಗೆ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಫ್ಲೇವರೇ ಬರುತ್ತೆ ಫ್ರೆಂಡ್ಸ್. ಬಟ್ ಇದು ಪ್ಯೂರ್ ವೆಜ್ಜು, ಸೋಯಾದಿಂದ ಮಾಡಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಲ್ಲ ಥರದ ಒಂದು ಪ್ರೋಟೀನ್, ಫೈಬರು ಎಲ್ಲ ಇರುವಂಥ ಒಂದು ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ಈ ಒಂದು ವೆಜ್ ಬೈಟ್ನ ರೆಡಿ ಮಾಡಿರ್ತಾರೆ. ಅದನ್ನು ನಾವು ಯೂಸ್ ಮಾಡಿಕೊಂಡು ಒಂದು ಸಬ್ಜಿ ಥರ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೊದಲಾಗಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಎರಡು ಟೊಮಾಟೊ ತೊಗೊಂಡಿದ್ದೀನಿ, ಆಮೇಲೆ ಮೂರಿಂದ ಐದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅವುಗಳನ್ನೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಮಿಕ್ಸಿಗೆ ಹಾಕಬೇಕಾಗತ್ತೆ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವಾಗ ಆವಾಗಲೇ ಈರುಳ್ಳಿನ ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರತ್ತನಂದರೆ ಅದು ಭಾಳ ಬ್ರೌನ್ ಕಲರ್ ಬೇಡ, ಒಂದು ಸ್ವಲ್ಪ ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಹುರ್ಕೊಂಡು ಟೊಮಾಟೊ, ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿಗೆ ಎಣ್ಣೆ ಕಡಿಮೆ ಬಿತ್ತು ಫ್ರೆಂಡ್ಸ್, ಹಂಗಾಗಿ ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ಥರ ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೆಣಸಿನ್ಕಾಯಿನ ಹುರಿಬೇಕಾದ್ರೆ ಒಂದು ಸ್ವಲ್ಪ ದೂರ ನಿಂತು ಹುರ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಅದು ಚಟ ಚಟ ಅಂತೇಳಿ ಬೀಜ ಇರುತ್ತಲ್ಲ, ಅದು ಸಿಡಿಯುತ್ತೆ, ಓಕೆನಾ. ನೆಕ್ಸ್ಟು ಅವುಗಳನ್ನೆಲ್ಲ ಹಾಕಿದೆ ಫ್ರೆಂಡ್ಸ್. ಆಮೇಲೆ ನಮ್ಮ ಒಂದು ಶಾಪಲ್ಲಿ ಒಂದು ಡೆಮೋ ಇತ್ತು ಫ್ರೆಂಡ್ಸ್, ಇದೇ ವೆಜ್ ಬೈಟ್ದು ಮತ್ತು ಕರಿ ಪೇಸ್ಟ್ ಹಾಕಿ ಸಬ್ಜಿ ಮಾಡಿದರು, ಡೆಮೋ ಇತ್ತು. ಆವಾಗ ನಾವು ನೋಡಿದ ಪ್ರಕಾರ ಎಲ್ಲ ಮಸಾಲೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಎಲ್ಲ ಐಟಮ್ಸ್ಗಳನ್ನು ಹಂಗಂಗೆ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟಿದ್ರು. ಆದರೆ ನಾನು ಬೇಡ, ಇದು ಬೇರೆ ಥರ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪಲಾವ್ ಎಲೆ, ಲವಂಗ, ಏಲಕ್ಕಿ, ಮೆಣಸು, ಜೀರಿಗೆ, ಓಂಕಾಳು, ಆಮೇಲೆ ಅಜ್ವಾನ, ಆಮೇಲೆ ಚಕ್ಕೆ, ಇವುಗಳನ್ನೆಲ್ಲ ಏನು ಮಾಡ್ತೀನಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವುಗಳನ್ನೆಲ್ಲ ಹುರ್ಕೊತೀನಿ, ಒಂದೆರಡು ಮೂರು ಸೆಕೆಂಡ್ ಎಣ್ಣೆನ ಹಾಕಿ ಹುರ್ಕೊತೀನಿ. ಆದರೆ ಮೊದಲು ನಮ್ಮ ಒಂದು ಗುಡ್ಡಾಟ್ ಕಂಪ್ನಿ ಕಡೆಯವರು ಬಂದಿದ್ರು ಫ್ರೆಂಡ್ಸ್ ನಮ್ಮ ಒಂದು ಶಾಪಲ್ಲಿ ಡೆಮೋ ತೋರ್ಸೋಕ್ಕೆ, ಈ ಒಂದು ವೆಜ್ ಬೈಟ್ ಮಾಡಿ ಡೆಮೋ ತೋರಿಸಿದ್ರು. ಅವಾಗ ಅವ್ರು ಏನು ಮಾಡಿದ್ರು, ಎಣ್ಣೆಯಲ್ಲಿ ಹಾಕಿ ಹಂಗೆ ಫ್ರೈ ಮಾಡಿಬಿಟ್ಟಿದ್ರು. ಫ್ರೈ ಮಾಡಿ ಆಮೇಲೆ ಎಲ್ಲ ಮಸಾಲೆ ಐಟಮ್ಸ್ನೆಲ್ಲ ಹಾಕಿ ಆ ಥರ ಮಾಡಿದರು. ನಾನು ಬೇಡ, ಬೇರೆ ಥರ ಮಾಡೋಣ, ಇದನ್ನ ಮಿಕ್ಸಿ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಅವುಗಳನ್ನೆಲ್ಲ ಹುರ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಉಳ್ಳಾಗಡ್ಡಿ, ಆಮೇಲೆ ಟೊಮೊಟೊ, ಆಮೇಲೆ ಮೆಣಸಿನ್ಕಾಯಿನ ಹುರ್ಕೊಂಡು ಮಿಕ್ಸಿ ಹಾಕಿದ್ನಲ್ಲ, ಅದು ಅವಾಗಲೇ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಅಷ್ಟರಲ್ಲೇ ಇದನ್ನು ಹುರ್ಕೊಂಡು ಇದನ್ನು ಸಹ ಅದಕ್ಕೆ ಹಾಕಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು, ಭಾರಿ ಮಸ್ತಾಗಿತ್ತು ಫ್ರೆಂಡ್ಸ್. ಸೇಮ್ ನಾನ್ ವೆಜ್ ತಿಂತಾರಲ್ಲ ಅವಾಗ ಮಸಾಲೆನ ಮಾಡ್ಕೊತಾರೆ ನೋಡಿ, ಅದೇ ರೀತಿ ಸ್ಮೆಲ್ ಬರ್ತಾಯಿತ್ತು, ಭಾಳ ರುಚಿಯಾಗಿತ್ತು ಫ್ರೆಂಡ್ಸ್. ಮತ್ತು ಇದೇನಪ್ಪ ಇದು, ನೀವು ವೆಜ್ ಅಂತೀರಾ, ನಾನ್ ವೆಜ್ದು ಫ್ಲೇವರ್ ನಿಮ್ಗೇನು ಗೊತ್ತು ಅಂತ ಅನ್ಕೊಬೇಡಿ ಫ್ರೆಂಡ್ಸ್. ಇಲ್ಲ, ಯಾಕಂದರೆ ಅಕ್ಕಪಕ್ಕದಲ್ಲಿ ಮಾಡ್ತಾ ಇರ್ತಾರಲ್ಲ, ಅದು ಸ್ಮೆಲ್ಲು ಗೊತ್ತಾಗ್ಬಿಡುತ್ತೆ. ನಾವು ಮಾಡೋ ಅಡುಗೆಗಳದ್ದು ಒಂದು ಸ್ಮೆಲ್ಲು ಅಥವಾ ನಾನ್ ವೆಜ್ದು ಸ್ಮೆಲ್ಲು, ನಾವು ಹೊರಗಡೆ ಹಂಗೆಲ್ಲ ಹೋಗ್ಬೇಕಾದ್ರೆ ಅಥವಾ ಅಕ್ಕಪಕ್ಕದಲ್ಲಿ ನಾನ್ ವೆಜ್ ಏನಾದರೂ ಮಾಡ್ತಾಯಿದ್ರೆ ಸ್ಮೆಲ್ ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಗೊತ್ತು ಅಷ್ಟೇ. ನಾವೇನು ನಾನ್ ವೆಜ್ ತಿನ್ನೋರಲ್ಲ, ಪ್ಯೂರ್ ವೆಜ್ಜು.
ಹಾಗಾಗಿ ಹೇಳ್ತಾ ಇದ್ದೀನಿ, ಮತ್ತಿನ್ನು ತಪ್ಪು ತಿಳ್ಕೊಂಬೇಡಿ. ಅದೆಲ್ಲ ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಆಮೇಲೆ ಒಂದು ಸ್ವಲ್ಪ ಬೇರೆ ಪಾತ್ರೆಯಲ್ಲಿ ಎಣ್ಣೆ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಎಣ್ಣೆ, ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿ ಅದು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಅದನ್ನೆಲ್ಲ ಕಲ್ಸ್ಕೊಂಬಿಡಿ. ಆಮೇಲೆ ಮಸಾಲೆ ಐಟಮ್ಸ್ನ ಹಾಕಬೇಕಾಗತ್ತೆ. ಆ ಎಲ್ಲ ಒಂದು ಕಾಳು ಮೆಣಸು ಅವೆಲ್ಲ ಹಾಕಿದ್ರೂ ಸಹ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂಥ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಉಪ್ಪು, ಖಾರ, ಗರಂ ಮಸಾಲ, ಸಬ್ಜಿ ಮಸಾಲ, ಆಮೇಲೆ ಅರ್ಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅವೆಲ್ಲ ಹಾಕಿ ಚೆನ್ನಾಗಿ ಕಲ್ಸ್ಕೊಂಬಿಡಿ ಫ್ರೆಂಡ್ಸ್, ಓಕೆನಾ. ನಿಮ್ಗೆ ಏನಾದರೂ ಆ ಮಸಾಲೆ ಐಟಮ್ಸ್ಗಳು ಗೊತ್ತಾಗಿಲ್ಲ ಅಂತಂದ್ರೆ ಅಲ್ಲಿ ತೋರಿಸಿದ್ದೀನಲ್ಲ ಫ್ರೆಂಡ್ಸ್, ಆ ಒಂದು ಐಟಮ್ಸ್ಗಳನ್ನು ಹಾಕೊಂಬಿಡಿ, ಓಕೆನಾ. ಆಮೇಲೆ ಇದು ಕರಿ ಪೇಸ್ಟ್ ಅಂತೇಳಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಯಾವುದಾದ್ರೂ ಸಬ್ಜಿಗಳಿಗೂ ಸಹ ನಾವು ಹಾಕ್ಕೊಬೋದು. ನಾವಿಲ್ಲಿ ವೆಜ್ ಬೈಟಿಗೆ ಹಾಕ್ತಾ ಇದ್ವಿ, ಓಕೆನಾ. ಇದನ್ನು ಸಹ ರೆಡಿ ಇರುತ್ತೆ, ಎಲ್ಲ ಮಸಾಲೆ ಇರುತ್ತೆ. ನಾವು ನೋಡಿಕೊಂಡು ಮಸಾಲೆನ, ಉಪ್ಪನ್ನ ಅದನ್ನೆಲ್ಲ ನೋಡ್ಕೊಂಡು ಹಾಕೊಬೇಕಾಗತ್ತೆ. ಅದನ್ನ ಎಲ್ಲ ಹಾಕಿ ಒಂದು ಪ್ಯಾಕೆಟ್ನ ಹಾಕಿದ್ವಿ ಫ್ರೆಂಡ್ಸ್. ಒಂದು ಪ್ಯಾಕೆಟ್ ವೆಜ್ ಬೈಟಿಗೆ ಒಂದು ಪ್ಯಾಕೆಟ್ ಕರಿ ಪೇಸ್ಟ್ ಹಾಕಿದ್ವಿ. ಆಮೇಲೆ ಪಲಾವ್ ಎಲ್ಲಿ ಮರ್ತ್ಬಿಟ್ಟೆ ಫ್ರೆಂಡ್ಸ್, ಹಂಗಾಗಿ ಆಮೇಲೆ ಹಾಕಿ ಚೆನ್ನಾಗಿ ಬೇಷ್ ಕುದಿಸ್ಬಿಟ್ಟೆ. ಅದು ಕುದಿತಾ ಇರಬೇಕಾದ್ರೆ ಈ ಒಂದು ವೆಜ್ ಬೈಟ್ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಗುಡ್ ಡಾಟ್ ಕಂಪ್ನಿದು ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂಥದ್ದು ವೆಜ್ ಬೈಟ್ ಇದು. ಇದರಲ್ಲಿ ಸೋಯಾ ಇರುತ್ತೆ, ಕಿನೋವಾ ಇರುತ್ತೆ, ಆಮೇಲೆ ಹಲವಾರು ಪ್ರೋಟೀನು, ಫೈಬರ್ ಇರುವಂಥ ಒಂದು ಪೋಷಕಾಂಶಗಳಿರುವಂಥ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ಪ್ಯಾಕೆಟ್ ಥರ ಕೊಟ್ಟಿರ್ತಾರೆ ಒಳಗಡೆ ಬಾಕ್ಸಲ್ಲಿ. ಅದನ್ನು ತೆಗೆದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿ ಒಳಗಡೆ ಅದನ್ನ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ ಫ್ರೆಂಡ್ಸ್. ಇದನ್ನ ನಾವು ಹೆಚ್ಕೊಂಡ್ ಹೆಚ್ಕೊಬೋದು ಅಥವಾ ನಾವು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಹೆಚ್ಕೊಬೋದು. ಇಲ್ಲಾಂದ್ರೆ ನಾವು ಕೈಲೇನು ಸಹ ನಾವು ಮುರ್ಕೊಂತೀವಿ ಅಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, same non veg non veg ಥರನೇ ಕಾಣ್ತಾ ಇದೆ, ಬಟ್ ಇದು ನಾನ್ ವೆಜ್ ಅಲ್ಲ ಫ್ರೆಂಡ್ಸ್, ಪ್ಯೂರ್ ವೆಜ್ ಸೋಯಾದಿಂದ ಮಾಡಿರುವಂಥದ್ದು. ತುಂಬ ಒಳ್ಳೆ ಹೆಲ್ದಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿಯಿಂದ ಇಷ್ಟಪಟ್ಟು ತಿಂದರು. ಇವುಗಳನ್ನೆಲ್ಲ ಮುರ್ಕೊಂಡೆ ಫ್ರೆಂಡ್ಸ್. ಮುರ್ಕೊಂಡು ಅದೆಲ್ಲ ಮಸಾಲೆ ಗ್ರೇವಿ ಥರ ಮಾಡಿದ್ನಲ್ಲ, ಅದಕ್ಕೆ ಇದನ್ನು ಹಾಕೊಂಡ್ಬಿಟ್ಟೆ, ಓಕೆನಾ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಷ್ ಕುದಿಸ್ಕೊಂಬಿಡಿ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳಿ. ಅದೊಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಬರುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಷ್ ಚೆನ್ನಾಗಿ ಆ ಪಾತ್ರೆ ಮೇಲೆ ಒಂದೇನಾದರೂ ಮುಚ್ಚಳನ ಮುಚ್ಚಿ ಬೇಷ್ ಚೆನ್ನಾಗಿ ಕುದಿಸ್ಕೊಂಬಿಡಿ, ಓಕೆನಾ. ಚೆನ್ನಾಗಿ ಅದು ಕುದ್ದ ಮೇಲೇ ನಮಗೆ ಆ ಒಂದು ಸಬ್ಜಿ ರೆಡಿ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಎಲ್ಲರೂ ಇಷ್ಟಪಟ್ಟು ತಿಂದರು. ಚಪಾತಿಗೆ, ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ ಏನಾದರೂ ಬೇಕಿತ್ತು ಅಂತಂದರೆ ಇನ್ಫಾರ್ಮೇಷನು ನೆಟ್ಟಲ್ಲಿ ಸಹ ಚೆಕ್ ಮಾಡ್ಬೋದು. ಗುಡ್ ಡಾಟ್ ಕಂಪ್ನಿ ಅಂತಲೂ ಹೊಡೀರಿ, ಅಥವಾ ಗುಡ್ ಡಾಟ್ ಪ್ರಾಡಕ್ಟ್ಸ್ ಅಂತಲೂ ಹೊಡೀರಿ, ಅಥವಾ R C M good dot veg bite ಅಂತ ಆದ್ರೂ ನೀವು ಟೈಪ್ ಮಾಡಿದ್ರೆ ಅಲ್ಲಿ ತೋರಿಸ್ಬಿಡುತ್ತೆ ಫ್ರೆಂಡ್ಸ್. ನೀವೆಲ್ಲ ಒಂದು ಮಾಹಿತಿಗಳನ್ನು ತಿಳ್ಕೊಬೋದು, ಖರೀದಿನೂ ಸಹ ನೀವು ಮಾಡ್ಬೋದು. ನಮ್ಮ ಒಂದು ಶಾಪದ ಹೆಸರು ಆವಾಗಲೇ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬಂದು ನೀವು ಖರೀದಿ ಮಾಡ್ಬೋದು. ಅಥವಾ ನೀವು ನೆಟ್ಟಲ್ಲಿ ಎಲ್ಲ ಒಂದು ಇನ್ಫಾರ್ಮೇಷನ್ನ ತೊಗೊಬೋದು ಫ್ರೆಂಡ್ಸ್, ಓಕೆನಾ. ಈ ಒಂದು ಸಬ್ಜಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಂತ್ರ ಆಯಿತು ಅಂತೇಳಿ ನಿಂಬೆಹಣ್ಣೆಲ್ಲ ಹಿಂಡಿದ್ವಿ, ಅರ್ಧ ಹೋಳು. ಅದೊಂದು ಸ್ವಲ್ಪ ಬಿಸಿ ಮಾಡಿ ರೆಡಿ ಮಾಡಿಟ್ವಿ. ಆಮೇಲೆ ನಮ್ಮ ಮನೆಯವ್ರು ಬಂದ್ರೆ ಬರತ್ತಡ ಮತ್ತು ಅನ್ನನೂ ರೆಡಿಯಾಗಿತ್ತು, ಚಪಾತಿನೂ ರೆಡಿಯಾಗಿತ್ತು, ಆಮೇಲೆ ವೆಜ್ ಬೈಟನ್ನು ರೆಡಿಯಾಗಿತ್ತು, ಆ ಒಂದು ಸಬ್ಜಿನೂ ಸಹ ಎಲ್ಲ ಬಡಿಸ್ಕೊಟ್ಟು ಆಮೇಲೆ ರೌಂಡಾಗಿ ಈರುಳ್ಳಿನ ಹೆಚ್ಚಿದ್ದೆ ಫ್ರೆಂಡ್ಸ್. ಅದನ್ನು ಸಹ ಅದರಲ್ಲಿ ಇಟ್ಟು ತಟ್ಟೆಯಲ್ಲಿಟ್ಟು ಬಡಿಸ್ಕೊಟ್ಟೆ. ತುಂಬ ಖುಷಿಪಟ್ಟು ಇಷ್ಟಪಟ್ಟು ತಿಂದರು. ಮಕ್ಕಳು ಸಹ ಇಷ್ಟಪಟ್ಟು ತಿಂದರು. ನನಗೂ ಸಹ ತುಂಬ ಖುಷಿ ಆಯಿತು. ಎಲ್ಲರೂ ಸೇರಿ ಮಾಡಿದ್ವಿ, ನಾನು ನನ್ನ ಮಕ್ಕಳು. ಇಲ್ಲಿ ತನಕ ನೋಡಿರುವಂಥ ಒಂದು ವಿಡಿಯೋ ಇದು ಸ್ಯಾಟರ್ಡೇದಾಗಿರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು Saturday ಮತ್ತು Sunday. ಈಗ ಮುಂದೆ ನೋಡ್ತಾ ಇರೋದು Sunday. ನೋಡಿದ್ರಲ್ಲ ಫ್ರೆಂಡ್ಸ್, Saturday ಏನು ಅಡುಗೆನ ಮಾಡಿದೆ, ಯಾವ ರೀತಿ ಮಾಡಿದೆ ಮತ್ತು ಎಲ್ಲರೂ ಖುಷಿಪಟ್ಟು ತಿಂದ್ವಿ ಅಂತೇಳಿ ಹೇಳಿದ್ನಲ್ಲ, ಇದು Saturday ಮುಗೀತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ದಿನ ಯಾವ ರೀತಿ ಇರುತ್ತೆ, Sunday Saturday ಒಂದಿನ ಯಾವ ರೀತಿ ಇರುತ್ತೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ?
ಇನ್ನು ಸಂಡೇದು ನೋಡೋಣ ಬನ್ನಿ.
Saturday ಅಂದರೆ ನೀವು ಒಳ್ಳೆ ರೆಸಿಪಿ ಮಾಡಿದ್ವಿ. ಅದು ಏನಂತ ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು. ಏನಂತಂದರೆ ನಮ್ಮ ಒಂದು ಸಂಸ್ಥೆಯಲ್ಲಿ ಗುಡ್ ಆರ್ಟ್ದು ಒಂದು ಪ್ರಾಡಕ್ಟ್ ಸಿಗುತ್ತೆ ಫ್ರೆಂಡ್ಸ್. ಅದು ವೆಜ್ ಬೈಟ್ ಅಂತೇಳಿ, ಕರಿ ಪೇಸ್ಟ್ ಅಂತೇಳಿ, ಅದೆರಡನ್ನೂ ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ಒಂದು ಸಬ್ಜಿ ಥರ ಮಾಡಿದ್ವಿ ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು. ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್, ಭಾರಿ ಇಷ್ಟ ಆಯಿತು, ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದ್ರೆ ನಾವು ನಾನ್ ವೆಜ್ ತಿನ್ನಲ್ಲ, ಪ್ಯೂರ್ ವೆಜ್. ಏನಪ್ಪ ಇದು ಹೆಂಗೆ ಮಾಡೋದು, ಅಲ್ಲಿ ಬೇಕಾದ್ರೆ ಒನ್ ಟೈಮ್ ತಿಂದಿದ್ದಷ್ಟೇ, ಅವರು ಡೆಮೋದಲ್ಲಿ ತೋರಿಸಿದ್ರು ನಮ್ಮ ಶಾಪಲ್ಲಿ, ಅವಾಗ ಮಾತ್ರ ತಿಂದಿದ್ದಷ್ಟೇ. ಆಮೇಲೆ ಅಯ್ಯೋ ನಾನು ಮಾಡಿಲ್ಲಲ್ಲ, ಹೆಂಗೆ ಬರುತ್ತೆ ಏನೋ, ಏನಾಗುತ್ತೇನೋ, ಉಳಿದ್ಬಿಡುತ್ತೇನೋ ಅಂತೇಳಿ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಒಂದು ಸ್ವಲ್ಪ ಉಳೀತು. ಇವತ್ತು Sunday ಅಲ್ಲ, ಇವತ್ತು ತಾಲಿಪಟ್ಟು ಮಾಡ್ತಾ ಇದ್ದೀನಿ. ಆವಾಗಲೇ ನಿಮಗೆ ತೋರಿಸಿದ್ದೀನಿ, ತಾಲಿಪಟ್ಟಿಗೆಲ್ಲ ರೆಡಿ ಮಾಡಿದ್ದೆ. ಮೊಸರು, ಆಮೇಲೆ ಕೊಬ್ಬರಿ ಚಟ್ನಿ, ಆಮೇಲೆ ಒಂದು ಸ್ವಲ್ಪ ನಿನ್ನೆದು ಅದು ವೆಜ್ ಬೈಟ್ ಉಳಿದಿದೆ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂದು ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವತ್ತಿನ ಸಹ ಅದನ್ನು ಖಾಲಿ ಮಾಡಿಬಿಡ್ತೀವಿ. ಬಟ್ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ನೀವು ನೋಡ್ಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಪ್ರಾಡಕ್ಟ್ ನಿಮ್ಗೆ ಏನಾದರೂ ಬೇಕಿತ್ತಂದರೆ ನೆಟ್ಟಲ್ಲಿ ನೀವು ಚೆಕ್ ಮಾಡ್ಬೋದು friends. Shri Veerabhadreshwara R C M wonder world quick ಅಂತೇಳಿ ನೀವು ಚೆಕ್ ಮಾಡಿದರೆ ನಮ್ಮ ಒಂದು ಶಾಪ್ದು ಅಡ್ರೆಸ್ ಸಿಗುತ್ತೆ ನಿಮಗೆ. ಆವಾಗ ನೀವು ಬಂದು ಅಂಗಡಿನ ನೋಡಿ, ಶಾಪ್ನ ನೋಡಿ, ಎಲ್ಲ ಒಂದು ಪ್ರಾಡಕ್ಟ್ಸ್ಗಳನ್ನು ನೋಡಿಕೊಂಡು ಈ ಒಂದು ವೆಜ್ ಬೈಟ್ ಅಂದರೆ ಗುಡ್ ಆರ್ಟ್ ಕಂಪ್ನಿದು ಏನಿದೆ, ನಮ್ಮ ಒಂದು ಸಂಸ್ಥೆಗೆ ಸಂಸ್ಥೆಯಲ್ಲಿ ಸಿಗುವಂತಹ ಗುಡ್ ಆರ್ಟ್ ಕಂಪ್ನಿಯ ಒಂದು ಪ್ರಾಡಕ್ಟ್ ತುಂಬ ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ತೊಗೊಬೋದು, ಮಾಡ್ಕೊಬೋದು, ತಿನ್ಕೊಬೋದು. ಆಮೇಲೆ ಹೇಗಿದೆ ಪ್ರಾಡಕ್ಟ್ ಅಂತಲೂ ಸಹ ನೀವು ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ದಯವಿಟ್ಟು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ನಾನ್ ವೆಜ್ ತಿನ್ನೋರು ಸಹ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ನಾನ್ ವೆಜ್ನ ಬಿಟ್ಟಿದವರು ಇದ್ದಾರೆ. ಹಾಗಾಗಿ ಆ ಥರ ಫ್ಲೇವರ್ ಕೊಡುತ್ತೆ. ನಮ್ಮ ಒಂದು Sunday Saturday ಯಾವ ರೀತಿ ಇತ್ತು ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು ಫ್ರೆಂಡ್ಸ್. ಈಗ ಬನ್ನಿ, ತಾಲಿಪಟ್ಟಿಗೆಲ್ಲ ರೆಡಿ ಮಾಡಿದ್ದೀನಿ. ತಾಲಿಪೆಟ್ಟು, ಆಮೇಲೆ ಉದುರು ಕೊಬ್ಬರಿದು ಚಟ್ನಿ, ಇದು ನಿಮ್ಗೆ ಏನಾದರೂ ರೆಸಿಪಿ ರೆಸಿಪಿ ಬೇಕಂತಂದ್ರೆ ನಮ್ಮ ಒಂದು ಚಾನಲ್ನ ಸರ್ಚ್ ಮಾಡಿ, Shravya I.K ಅಂತೇಳಿ. ಆ ಒಂದು ಚಾನಲ್ನಲ್ಲಿ ತಾಲಿಪೆಟ್ಟು ಮಾಡೋದು ಹೇಗೆ, ಆಮೇಲೆ ಕೊಬ್ಬರಿ ಚಟ್ನಿ ಅಂದರೆ ಉದುರಾಗಿರುತ್ತೆ ಆ ಒಂದು ಕೊಬ್ಬರಿ ಚಟ್ನಿ, ಅದು ಯಾವ ರೀತಿ ಮಾಡ್ಬೇಕಂತೇಳಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆ ಒಂದು ಚಾನಲ್ನ ಸರ್ಚ್ ಮಾಡಿ ಅಲ್ಲಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಈಗ ಬನ್ನಿ ತಾಲಿಪೆಟ್ಟನ್ನ ರೆಡಿ ಮಾಡೋಣ, ಓಕೆನಾ?
ನಿಮ್ಗೆ ಗೊತ್ತಿರ್ಬೋದು, ಇದು ಹೋಳಿಗೆ ಪೇಪರ್ ಅಂತ ಸಿಗುತ್ತೆ ಫ್ರೆಂಡ್ಸ್. ಪ್ಲಾಸ್ಟಿಕ್ ಗ್ಲಾಸಸ್ ಅವೆಲ್ಲ ಸಿಗ್ತಾವಲ್ಲ, ಅಲ್ಲಿ ಸಿಕ್ಕೇ ಸಿಗುತ್ತೆ. ಈ ತರ ಒಂದು ಹೋಳಿಗೆ ಪೇಪರ್ ಮೇಲೆ ನಾನು ತಾಲಿಪೇಟ್ನ ಮಾಡ್ತೀನಿ. ಈಗ ನೋಡೋಣ ಬನ್ನಿ. ನೋಡಿ, ತಾಲಿಪೇಟಿಗೆಲ್ಲ ರೆಡಿ ಮಾಡಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತೇಳಿ ನಿಮ್ಗೆ ಒನ್ ಟೈಮ್ ಹೇಳ್ಬಿಡ್ತೀನಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಕುಟ್ಟಿದ್ದ ಹಸಿಮೆಣಸಿಕಾಯಿ, ಉಪ್ಪು, ಇದಿಷ್ಟೆಲ್ಲ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ತಾಲಿಪೇಟೆ ಯಾವ ರೀತಿ ಮಾಡ್ಬೇಕಂತ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ನಮ್ಮ ಒಂದು ಶಾರ್ಟ್ಸ್ ಎಲ್ಲ ಆಯ್ತು, ವಿಡಿಯೋದೆಲ್ಲ ಆಯ್ತು, ತೋರಿಸ್ಕೊಟ್ಟಿದ್ದೀನಿ. ಈಗ ಸಂಡೇ ಇವತ್ತಿತ್ತಲ್ಲ ಫ್ರೆಂಡ್ಸ್, ಏನ್ ಮಾಡೋಣ ಏನ್ ಮಾಡೋಣ ಅಂತೇಳಿ ಅನ್ಕೊಂತಾ ಇದ್ನ. ಹಂಗಾಗಿ ಒಂದ್ ಸ್ವಲ್ಪ ಕೊಬ್ಬರಿ ಇತ್ತು, ಇದಕ್ಕೆ ಕೊಬ್ಬರಿ ಚಟ್ನಿ ಬಹಳ ರುಚಿಯಾಗಿರುತ್ತೆ. ಹಂಗಾಗಿ ಕೊಬ್ಬರಿ ಚಟ್ನಿನೂ ಮಾಡಿದೆ. ಈಗ ತಾಲಿಪೇಟೆ ಯಾವ ರೀತಿ ಮಾಡ್ಬೇಕಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ, ಓಕೆನಾ? ನೋಡಿ, ಒಂದ್ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳಿ ಈ ಒಂದು ಪೇಪರ್ಗೆ. ಆಮೇಲೆ ಇದು ಹಿಟ್ಟನ್ನ ಕಲಸಿರ್ತೀವಲ್ಲ, ಒಂದ್ ಸ್ವಲ್ಪ ಈ ತರ ಉಂಡೆ ತರ ಮಾಡ್ಕೊಳ್ಳಿ, ಓಕೆನಾ? ಉಂಡೆ ತರ ಮಾಡ್ಕೊಂಡು ಈ ತರ ತಟ್ಬೇಕಾಗುತ್ತೆ. ಬೆರಳಿಲೆ ಈ ತರ ತಟ್ಕೊಳ್ಳಿ, ಓಕೆನಾ? ಈ ತರ ತಟ್ಕೊಳ್ಳಿ. ಇದನ್ನ ಈ ತರ ಹಿಂಗ್ ತಟ್ಕೊಂಡು ತಟ್ಕೊಂಡು ಪೇಪರ್ನ ರೌಂಡ್ ಆಗಿ ತಿರ್ಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಅದು ರೌಂಡ್ ಆಗಿ ಬರುತ್ತೆ, ಓಕೆನಾ? ಈ ತರ ರೌಂಡ್ ಆಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ಆಯ್ತು. ನಿಮ್ಗೆ ಸಣ್ಣದ್ ಬೇಕಾದ್ರೆ ಸಣ್ಣದು, ಅಥವಾ ದಪ್ಪ ಬೇಕಂದ್ರೆ ದಪ್ಪ. ಈಗ ಪಾಪ ವಯಸ್ಸಾದವರು ತಳ್ಳದ್ ಬೇಡ ಅಂತಾರೆ, ಒಂದ್ ಸ್ವಲ್ಪ ದಪ್ಪ ದಪ್ಪ ಮಾಡ್ಕೊಡಮ್ಮ ಅಂತೇಳಿ ಹೇಳ್ತಿರ್ತಾರೆ. ನಮ್ಮ ಮಾವರು ಪಾಪ ದಪ್ಪದ್ ಬೇಕು ಅವರಿಗೆ, ತಳ್ಳದ್ ಬೇಡವಿ, ಸ್ವಲ್ಪ ದಪ್ಪನೇ ಮಾಡ್ಕೊಡು ಅಂತ ಹೇಳ್ತಾ ಇದ್ರು. ನಮ್ಮ ಮಾವರ್ನ ಮಿಸ್ ಮಾಡ್ಕೋತೀನಿ, ಯಾಕಂತಂದ್ರೆ ಪಾಪ ಅವ್ರಿಗೆಲ್ಲ ಒಂದ್ ಸ್ವಲ್ಪ ದಪ್ಪನೇ ಬೇಕು. ಈ ಒಂದು ತಾಲಿಪೆಟ್ಟು ಮಾಡ್ಬೇಕಾದ್ರೆ, ಚಪಾತಿ ಮಾಡ್ಬೇಕಾದ್ರೆ, ಆ ಇನ್ನಿತರ ಒಂದ್ ಸ್ವಲ್ಪ ಏನಾದ್ರು ಒಂದ್ ಸ್ವಲ್ಪ ದಪ್ಪ ದಪ್ಪ ಬಿಸಿ ಬಿಸಿದು ಪಾಪ ತಿಂತಾ ಇದ್ರು. ಮಿಸ್ ನಮ್ಮ ಮಾವರ್ನ ಮಿಸ್ ಮಾಡ್ಕೊಂತೀನಿ, ಯಾಕಂತಂದ್ರೆ ಅವ್ರಿಗೆ ದಪ್ಪ ಇರ್ಬೇಕು ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ನಮ್ಮ ಅಮ್ಮರಿಗೆ ಪರವಾಗಿಲ್ಲ, ಒಂದ್ ಸ್ವಲ್ಪ ತೆಳ್ಳಗಿದ್ರು ಪರವಾಗಿಲ್ಲ. ಮೂವರ್ನು ಮಿಸ್ ಮಾಡ್ಕೊಂತೀನಿ ಈ ಒಂದು ಟೈಮಲ್ಲಿ. ಯಾಕಂತಂದ್ರೆ ದೊಡ್ಡೋರು ಮನೇಲಿ ಇದ್ರೆ ಎಷ್ಟು ಒಳ್ಳೇದು, ಎಷ್ಟು ಮಾಹಿತಿಗಳನ್ನ ತಿಳ್ಕೊಂತೀವಿ ಅಂತ ಅನ್ನೋದು ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ನಾವು ಕಲ್ಸ್ಕೊಟ್ಟಿದ್ದನ್ನ ಯಾವ ರೀತಿ ಕಲಿತೀವಿ, ಯಾವ ರೀತಿ ಅಳವಡಿಸ್ಕೊಂತೀವಿ ಅಂತ ಅನ್ನೋದ್ರ ಮೇಲೆ ನಿಂತಿರುತ್ತೆ ನಮ್ಮ ಒಂದು ಲೈಫ್. ಅದಕ್ಕೋಸ್ಕರ ನಾ ಯಾವಾಗ್ಲೂ ಹೇಳೋದಷ್ಟೇ, ಮನೇಲಿರೋಂಥವ್ರನ್ನ, ದೊಡ್ಡೋರ್ನ ಅಥವಾ ಅಪ್ಪ ಅಮ್ಮನ, ಅತ್ತೆ ಮಾವರ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ರಿ, ಅವ್ರನ್ನ ಕೈ ಬಿಡಬೇಡಿ, ಫ್ಯಾಮಿಲಿ ಜೊತೆ ಇರ್ರಿ, ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ರಿ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಇದಕ್ಕೆ ಯಾಕಂದ್ರೆ ನಮಗದೆಲ್ಲ ಅನುಭವ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅಪ್ಪ ಅಮ್ಮನೂ ಇಲ್ಲ, ನಮ್ಮ ಮಾವರ್ನು ತೀರ್ಕೊಂಡ್ರು, ಏನೋ ಒಂಥರ ಬೇಜಾರಾಗುತ್ತೆ. ಬಟ್ ಲೈಫ್ ಮುಂದೆ ಹೋಗ್ಬೇಕಲ್ಲ ಫ್ರೆಂಡ್ಸ್. ನೆನಪುಗಳು ಸದಾ ಯಾವಾಗ್ಲೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಹೇಳ್ತಾ ಇರೋದು, ದೇವರನ್ನ ನಂಬಿ ತಂದೆ ತಾಯಿನ ಮತ್ತೆ ಮನೇಲಿರುವಂತಹ ದೊಡ್ಡೋರ್ನ ಕೈ ಬಿಡಬೇಡಿ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಅವ್ರನ್ನ ಖುಷಿಯಾಗಿಡಿ ಅಂತೇಳಿ ಯಾವಾಗ್ಲೂ ನಿಮ್ಮಲ್ಲಿ ಕೇಳ್ಕೊಂತಾ ಇರ್ತೀನಿ. ಅದಕ್ಕೋಸ್ಕರ ಇದ್ದವರಿಗೆ ಅದ್ರದ್ದು ಇದು ಗೊತ್ತಾಗಲ್ಲ ಫ್ರೆಂಡ್ಸ್, ಇರ್ಲಿ ಇರಂಗಿಲ್ಲ ನೋಡ್ರಿ, ಅವರಿಗೆ ಒಂಥರ ಬೇಜಾರಾಗ್ಬಿಡುತ್ತೆ. ಬಿಟ್ಟು ಹೋಗಿದ್ದಾರೆ ನಮ್ಮ ಮಾವರು, ನಮ್ಮ ಅಪ್ಪಾಜಿ, ನಮ್ಮಮ್ಮ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂತೀನಿ ಈ ಒಂದು ಟೈಮಲ್ಲಿ.
ನೋಡಿ ಫ್ರೆಂಡ್ಸ್, ಈ ಥರ ತಳ್ಳಗೆ ಕೈಲೇನೆ ಮಾಡ್ಬೋದು. ಅದೇ ಫಸ್ಟ್ನೇ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದೇ ಥರನೇ ರೌಂಡಂಗ ಮಾಡ್ಕೊಳ್ಳಿ. ಈ ಥರ ರೌಂಡಾಗಿ ಮಾಡಿಕೊಂಡು ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡೆ ಕಲಿಸ್ಕೊಳ್ಳಿ. ಭಾಳ ನೀರು ಮಾಡ್ಕೊಬೇಡ್ರಿ, ಮೀಡಿ ಮೀಡಿಯಮ್ ಇರಲಿ. ಎಣ್ಣೆ ಹಚ್ಕೊಂಡು ಹಚ್ಕೊಂಡೇ ಒಬ್ಬೊಬ್ರು ನೀರು ಹಚ್ತಾರೆ, ನಾನು ನೀರೇನು ಹಚ್ಚಲ್ಲ ಫ್ರೆಂಡ್ಸ್. ಈ ಥರನೇ ಎಣ್ಣೆ ಹಚ್ಚಿನೇ ಈ ಥರ ಪೇಪರ್ ತಿರ್ಸ್ಕೋ ತಿರ್ಸ್ಕೋತಾನೆ ನಾನು ರೌಂಡ್ ಮಾಡಿಕೊಂಡು ಯಾರಿಗೆ ದಪ್ಪ ಬೇಕು ಯಾರಿಗೆ ತಳ್ಳಬೇಕು ಅಂತ ಹೇಳ್ಕೊಂಡು ಆ ಥರ ಬೆರಳಿಂದನೇ ಈ ಥರ ಮಾಡ್ಬಿಡ್ತೀನಿ ನಾನು. ನೋಡಿ, ಈ ಥರ ಕೈಲೇನೆ ತಟ್ಕೊಂಡ್ಬಿಡಿ. ಈಗ ಎರಡು ಪೇಪರ್ ಮೇಲೆಲ್ಲ ಲಟ್ಸಿದ್ದಾಯ್ತು. ಹಂಚನ್ನು ಕಾದಿದೆ ಫ್ರೆಂಡ್ಸ್, ಈಗ ಹಾಕ್ಬಿಡೋಣ, ಓಕೆನಾ? ಕೈಲೇನಾದರೂ ಮಾಡ್ರಿ ಅಥವಾ ಈ ಥರ ಕಡ್ಚಿಗೆಲೆ ಈ ಥರ ಮಾಡ್ಕೊಳ್ಳಿ, ಓಕೆನಾ? ಅದು ಸಣ್ಣ ಇರಲಿ ಇದು, ಓಕೆನಾ? ಯಾಕಂದರೆ ಕೈಗೆ ಹುಗ ಬಡಿಯುತ್ತೆ, ಹಾಗಾಗಿ ಸಣ್ಣನೇ ಇರಲಿ, ಓಕೆನಾ? ಈಗ ನೋಡಿ ಬಿಟ್ಕೊಂಡು ಬರ್ತಾ ಇದೆ ಆ ಪೇಪರಿಂದ ನಮ್ಮ ತಾಲಿಪಟ್ಟು ಕರೆಕ್ಟಾಗಿ ಬಂದಿದೆ ಫ್ರೆಂಡ್ಸ್, ಭಾರಿ ಮಸ್ತಾಗಿ ಬಂತು ಅಲ್ವಾ? ಈಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಓಕೆನಾ? ಆವಾಗಲೇ ಹಾಕಬೇಕಾದ್ರೆ ಎಣ್ಣೆ ಹಚ್ಚಿರ್ತೀವಿ, ಬಟ್ ಒಂದು ಸ್ವಲ್ಪ ಅದು ಅಂಟ್ಕೊಂಡಂಗೆ ಆದರೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ರಿ. ಹಾಕಿ ಒಂದೆರಡು ಸೆಕೆಂಡ್ ಬಿಡಿ. ಬಿಟ್ಮೇಲೆ ಈ ಥರ ನೋಡಿ, ಈ ಥರ ಎದ್ದೇಳ್ತಾ ಇದೆ ಇಲ್ಲ ಅಂತ ನೋಡ್ಕೊಳ್ಳಿ. ಭಾಳ ತಳ್ಳಗಾದರೆ ಈ ಥರ ಒಂದು ಸ್ವಲ್ಪ ಅರಿತವೆ ಫ್ರೆಂಡ್ಸ್. ಬೇಕಾದರೆ ನಿಧಾನಕ್ಕೆ ತಕೊಂಡ್ರೆ ಏನು ಇದಾಗಲ್ಲ. ಒಂದು ಸ್ವಲ್ಪ ದಪ್ಪ ಬೇಕಂದರೆ ಮಾಡ್ಕೊಬೋದು. ನಮ್ಮ ಮನೆಗೆಲ್ಲ ನಾವು ತಳ್ಳನೇ ತಿನ್ನೋದು, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ದಪ್ಪ ಬೇಕು, ಮಕ್ಕಳಿಗೆ ನನಗೆ ಎಲ್ಲ ತಳ್ಳಂಗೆ ಬೇಕು. ನೋಡಿ ಇದು ಆಗ್ತಾ ಇದೆ. ಈ ಥರ ಉಲ್ಟಾ ಹಾಕೊಂಬಿಡಿ. ನೋಡಿ ಮತ್ತೆ ಇನ್ನೊಂದು ಸಲ ಉಲ್ಟಾ ಹಾಕಿ ಎಲ್ಲೆಲ್ಲಿ ಬೆಳ್ಳಗಿದೆ ಅಲ್ಲಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ, ಓಕೆನಾ? ಉಲ್ಟಾ ಹಾಕಿರ್ತೀವಿ ನೋಡ್ಕೊಂಡಿರ್ತೀವಲ್ಲ, ಅಲ್ಲಲ್ಲಿ ಒಂದು ಸ್ವಲ್ಪ ಹಾಕಿ ಮತ್ತೊಮ್ಮೆ ಈ ಥರ ಉಲ್ಟಾ ತಿರ್ಗಾ ಮುರ್ಗಾ ಮಾಡಿ ಸುಟ್ಬಿಟ್ರೆ ನಮ್ಮ ತಾಲಿಪೆಟ್ಟು ರೆಡಿ, ಕೊಬ್ಬರಿ ಚಟ್ನಿ ರೆಡಿ ತಿನ್ನೋಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಇದಾಗಿದೆ ಇದಾಗಿದೆ.
ಹ್ಮ್
ಈಗ ಹಿಂಗೆ ಮಾಡಿ ಹಿಂಗೆ ಮಾಡಿ ಕೊಟ್ಬಿಟ್ರೆ ತಾಲಿಪೆಟ್ಟು ರೆಡಿ, ಕೊಬ್ಬರಿ ಚಟ್ನಿ ರೆಡಿ. ಬೇಕಾದರೆ ಮೊಸರನ್ನು ಹಾಕೊಬೋದು ಫ್ರೆಂಡ್ಸ್, ಬೇಡ ಅಂದರೆ ಬಿಡಿ, ಓಕೆನಾ? ನೋಡಿ, ಬೇಕಾದರೆ ಮೊಸರು ಜೊತೆ ತಿನ್ರಿ, ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿಗೆ ಮೊಸರು ಹಾಕೊಂಡು ತಿನ್ರಿ, ಅಥವಾ ತಾಲಿಪೆಟ್ಟು ಮೊಸರಾದ್ರೂ ತಿನ್ಬೋದು. ಬಿಸಿ ಬಿಸಿ ಇರುತ್ತಲ್ಲ, ಹಾಗೆ ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಸಂಡೇ ಯಾವ ರೀತಿ ಬೆಳಗ್ಗೆ ಅಂದರೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ತಾಲಿಪಟ್ಟು ಮಾಡಿಕೊಂಡು ತಿನ್ಕೊಂಡ್ವಿ ಮಧ್ಯಾಹ್ನ ತನಕ. ಆಮೇಲೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಈಗ ಮುಂದೆ ನೋಡ್ಬೋದು ನೀವು. ತುಂಬ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್, ಸಂಡೇ ಮಾತ್ರ ಸಖತ್ತಾಗಿತ್ತು. ಏನಪ್ಪ ಅಂತಂದರೆ ಸಂತೆಗೆ ಹೋಗಿದ್ವಿ, ಹೋಗಿದ್ದಿಲ್ಲ ಭಾಳ ದಿನ ಆಗಿತ್ತು. ಹಾಗಾಗಿ ಸಂತೆಗೆ ಹೋಗೋಣ ಅಪ್ಪಾಜಿ, ಎಲ್ಲರೂ ರೆಡಿ ಆಗ್ರಿ ಅಂತೇಳಿ ಹೇಳಿದೆ. ಮಕ್ಕಳು ಫುಲ್ ಖುಷಿ ಆಗ್ಬಿಟ್ಟಿದ್ರು. ಯಾಕಂತಂದರೆ ದಿನ ಬಿಡೀ ಸ್ಕೂಲಿಗೆ ಹೋಗೋದು, ಎಲ್ಲ ಬರ್ಕೊಳ್ಳೋದು, ಓದ್ಕೊಳ್ಳೋದು, ಮನೇಲಿ ಆಟ ಆಡ್ಕೊಳ್ಳೋದು ಅದೆಲ್ಲ ಆಗಿತ್ತು. ಬಟ್ ಸಣ್ಣ ಸಂತೆಗೆ ಮಾತ್ರ ಹೋಗಿದ್ದಿಲ್ಲ. ಹಾಗಾಗಿ ಸಂತೆ ಕರ್ಕೊಂಡು ಹೋಗ್ತೀನಿ ನಡ್ರಿ ಹೋಗೋಣ ಅಂತೇಳಿ ಎಲ್ಲ ಹುಡ್ರನ್ನ ಕರ್ಕೊಂಡು ನಾನು ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು, ಎಂಜಾಯ್ಮೆಂಟ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ನನ್ನ ಮಕ್ಳಿಗೂ ಸಹ ಖುಷಿ ಆಯ್ತಲ್ಲ, ಅದೇ ನನಗೆ ತುಂಬ ಒಂಥರ ಸಮಾಧಾನ ಅನ್ನಿಸ್ತು. ಆಮೇಲೆ ಹೋದ್ವಿ, ಸಂತೆಗೆ ಹೋದ್ವಿ, ಎಲ್ಲ ತರಕಾರಿಗಳನ್ನು ಸ್ವಲ್ಪ ಬೇಕಾಗಿದ್ದ ತರಕಾರಿಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಬಂದೆ.
ಆಮೇಲೆ ಎಲ್ಲ ಕ್ಲಿಪ್ಸ್ ಅವೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಬಂದೆ. ಸಾಯಂಕಾಲ ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡೋಣಮ್ಮ ಅಂತೇಳಿ ಹೇಳಿದರು ಮಕ್ಕಳು. ಆಯ್ತಪ್ಪಾಜಿ ಅಂತೇಳಿ ಹೇಳಿದೆ. ನಮ್ಮ ಅಂಗಡಿಯಲ್ಲಿ ಅದೀಗ Saturday ಮಾಡಿದ್ವಲ್ಲ ಫ್ರೆಂಡ್ಸ್, ಗುಡ್ ಡಾಟ್ ಅದು ಪ್ರಾಡಕ್ಟ್ ಏನು ಮಾಡಿದ್ವಿ, ಅದು veg bite curry paste mix ಮಾಡಿ ಸಬ್ಜಿ ಮಾಡಿದ್ವಿ Saturday. Sunday ಏನು ಮಾಡಿದ್ವಿ, ಸ್ನ್ಯಾಕ್ಸ್ ಐಟಮ್ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡು ಪ್ರೋಟೀಜ್ ಅಂತೇಳಿ ಸೋಯಾದು ಸಿಗುತ್ತೆ ಫ್ರೆಂಡ್ಸ್, ಅದು ಮಂಚೂರಿಯನ್ ಮಾಡಿದ್ವಿ. ಅದನ್ನು ಸಹ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಸಾಸ್ಗಳದ್ದು ಮೊದಲು ರೆಡಿ ಮಾಡಿ ಇಟ್ಕೊಂಡ್ವಿ. ನೆಕ್ಸ್ಟು ಈಗ ಈರುಳ್ಳಿ, ಆಮೇಲೆ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಕರಿಬೇವು ಅದನ್ನೆಲ್ಲ ಒಂದು ಸ್ವಲ್ಪ ಬೇಯಿಸ್ಕೊಂಡು ರೆಡಿ ಮಾಡ್ತಾ ಇದ್ವಿ. ಇಲ್ಲಿ ಏನೇನು ಹಾಕ್ತಾ ಇದ್ದಾಳೆ ನೋಡೋಣ ಬನ್ನಿ.
Salt, chili, garam masala, coriander powder, sabji masala, ginger garlic paste, chili paste. Mix, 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 mix.
ನೋಡಿದ್ರಲ್ಲ ಫ್ರೆಂಡ್ಸ್, ಏನೇನೆಲ್ಲ ಆ ಒಂದು ಮಂಚೂರಿಯನ್ ಮಾಡಿದ ಮೇಲೆ ಅದಕ್ಕೊಂದು ಸ್ವಲ್ಪ ತರಕಾರಿ ಹಾಕಿ ಮಿಕ್ಸ್ ಮಾಡಿ ಮಾಡ್ತಾರಲ್ಲ, ಅದು ರೆಡಿ ಆಯ್ತು. ಈಗ ಒಂದು ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಅದು ಪೇಸ್ಟ್ ರೆಡಿ ಮಾಡಿದ್ವಲ್ಲ ಸಾಸ್ದು, ಅದು ಹಾಕಿ ಆಮೇಲೆ ನಿಂಬೆಹಣ್ಣು, ಆಮೇಲೆ ಕಾರ್ನ್ಫ್ಲೋರ್ ಸ್ವಲ್ಪ ಕಲಸಿ ಹಾಕಿ ರೆಡಿ ಮಾಡಿಟ್ವಿ. ಆಮೇಲೆ ಇದು ಪ್ರೋಟೀಜ್ ಅಂತ ಏನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇವುಗಳನ್ನು ಮೊದಲು ಬೇಯಿಸ್ಕೊಬೇಕಾಗುತ್ತೆ ಫ್ರೆಂಡ್ಸ್. ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಬೇಕಾಗುತ್ತೆ, ಇಲ್ಲಾಂದರೆ ಅದೊಂದು ಸ್ವಲ್ಪ ಸರಿಯಾಗಿ ಬರಲ್ಲ, ಒಂಥರ ಕಚ್ ಕಚ್ ಅನಿಸುತ್ತೆ. ಹಾಗಾಗಿ ಬೇಯಿಸ್ಕೊಂಡು ನೀರನ್ನೆಲ್ಲ ಬಸ್ದು ಒಂದು ಸ್ವಲ್ಪ ಹಿಂಡಿ ಬೇರೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಬೇಕಾಗುತ್ತೆ. ನಾವು ಎರಡು ಪ್ಯಾಕೆಟು ಮಾಡಿದ್ವಿ ಫ್ರೆಂಡ್ಸ್, ಭಾಳ ಈಡಾಯಿತು. ಅಂದರೆ ಈಡಾಯಿತು ಅಂದರೆ ಭಾಳ ಇಷ್ಟ ಆಯಿತು. ಎಲ್ರಿಗೂ ಟೇಸ್ಟ್ ಥರ ಕೊಟ್ವಿ, ತುಂಬ ರುಚಿಯಾಗಿದೆ ಅಂತೇಳಿ ಹೇಳಿದರು ಎಲ್ರೂ ಸಹ. ನಮ್ಮ ತಮ್ಮವರಿಗೆ, ಆಮೇಲೆ ನಮ್ಮ ಗೀತಕ್ಕವರಿಗೆ, ಆಮೇಲೆ ನಮ್ಮ ಅಣ್ಣಗೆ ಎಲ್ರಿಗೂ ಕೊಟ್ವಿ. ತುಂಬ ರುಚಿಯಾಗಿದೆ ಅಮ್ಮ ಅಂತೇಳಿ ಹೇಳಿದರು. ಅದು ಸೋಯಾನ ಎಲ್ಲ ನೀರಿನಲ್ಲಿ ಬಸ್ದು, ನೀರನ್ನೆಲ್ಲ ಬಸ್ದು ಒಂದು ಸ್ವಲ್ಪ ಹಿಂಡಿ ಒಂದು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಮೈದಾ, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈಗ ಸಾಸ್ ಆಮೇಲೆ ಇನ್ನೊಂದು ಪಲ್ಯಗತೆ ರೆಡಿ ಮಾಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಏನೇನೆಲ್ಲ ಮಸಾಲೆನ ಹಾಕಿದ್ವಿ ನೋಡ್ರಿ, ಆ ಎಲ್ಲ ಮಸಾಲೆಗಳನ್ನು ಹಾಕಿ ಆಮೇಲೆ ಸಾಸ್ನ ಪೇಸ್ಟ್ ಥರ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಕೊಬೇಕು. ಆಮೇಲೆ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ವಿ ಫ್ರೆಂಡ್ಸ್, ಎಣ್ಣೆನೂ ಕಾದಿತ್ತು. ಆವಾಗ ನನ್ನ ಮಗಳೊಂದು ಸ್ವಲ್ಪ ಹಾಕಿದ್ಲು, ನಾನೊಂದು ಸ್ವಲ್ಪ ಎಲ್ಲ ಹಾಕಿ ರೆಡಿ ಮಾಡಿಟ್ವಿ. ಆಮೇಲೆ ಅದು ಪೇಸ್ಟ್ ಥರ ಅಂದರೆ ತರಕಾರಿ ಅಂದರೆ ಈಗ ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಆಮೇಲೆ ಅದೆಲ್ಲ ಸಾಸು, ಆಮೇಲೆ ಮಸಾಲೆ ಎಲ್ಲ ಹಾಕಿ ಕಾರ್ನ್ಫ್ಲೋರ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ವಲ್ಲ ಪೇಸ್ಟ್ ಥರ, ಅದಕ್ಕೆ ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡೋಕೆ ಇಟ್ಟಿದ್ದೆ. ಬಿಸಿ ಮಾಡೋಕ್ಕಿಟ್ಟು ಇವನ್ನೆಲ್ಲ ಕರ್ಕೊಂಡ್ಬಿಟ್ಟಿದ್ನಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟಿದ್ನಲ್ಲ ಈ ಒಂದು ಪ್ರೋಟೀಜ್ನ, ಅವುಗಳನ್ನೆಲ್ಲ ಹಾಕಿ ಮತ್ತೊಮ್ಮೆ ಬಿಸಿ ಮಾಡಿ ಸರ್ವ್ ಮಾಡಿಬಿಟ್ರೆ ಪ್ರೋಟೀಜ್ ಮಂಚೂರಿಯನ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು Saturday ಮತ್ತು ಸಂಡೇದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.